ಬೊಕ್ಕ ಒಂದು ಪ್ಲ್ಯಾನ್ ಏಪ ಗೊತ್ತುಂಟೆ, midnight 12 o'clock ಗುಂಡತ್ತೆ ಸರ್ಪ್ರೈಸ್ ಕೊಲ್ಕ ಪಂದ್ ಏನು ಪ್ಲ್ಯಾನ್ ಮಲ್ತದೆ. ಫ್ರೆಂಡ್ಸ್, ಗಂಟೆ ಇತ್ತೆ 12 ಗಂಟೆ ಅವರೆಗೆ 4 ನಿಮಿಷ ಉಂಡು ಆತೆ. ದಾಲ ಕೆಲಸ ಆತಿಜ್ಜಿ, ರಪ ರಪ ಮಲ್ಪೊಡೆ. 12 ಗಂಟೆ ದುಂಬೆ ಮಲ್ಪೊಡೆ ಇತ್ತೆ. Happy birthday to you, happy birthday to you. Ram Hare Krishna. Friends, welcome back to our YouTube channel. ಇಲ್ಲಿ ಏನೊಂಜಿ ಸುಳ್ಳು ಪನೊಂತು, ವಿಶುಕೊಂಜಿ ಸುಳ್ಳು ಪನೊಂತು ಇಲ್ಲರ್ದು ಪಿದಾಡೊಂತುಲ್ಲೆ. ಅಕ್ಲೆ ಗೊತ್ತಿಜ್ಜಿ ಏನ್ ದಾಯೆಗ್ ಪೋಪಿನಿ ಪಂತ್. ಎಂಕ್ ಚೂರು ಕೆಲಸ ಉಂಡು, ಒಂಚೂರು ಬೇಲೆ ಉಂಡು ಪಂತ್ ಇಲ್ಲರ್ದು ಪಿದಾಡೊಂತುಲ್ಲೆ. ದಾಯೆಗ್ ಗೊತ್ತುಂಡೆ? ಎಲ್ಲೆ ವಿಶುನ ಬರ್ಡೇ. ಸೊ ಮುಲಾನಿ, I mean ಮುರಾನಿ ವಿನಿಶ್ನ ಬರ್ಡೇ ಇತ್ತುಂಡು. ಆಯನ ಬರ್ಡೇ ಸೆಲೆಬ್ರೇಟ್ ಮಲ್ಪರೆಗ್ ಆತಿಜ್ಜಿ. ದಾಯೆಗ್ ಪಂಡ ಆಯಗ್ ಒಂಜಿ ಎಕ್ಸಾಮ್ಲ ಇತ್ತುಂಡು, ಬೊಕ್ಕ ಆಯಗ್ ಹುಷಾರ್ಲ ಇತ್ತಿಜ್ಜಿ. ಸೊ ಅಂಚ ಸೆಲೆಬ್ರೇಟ್ ಮಲ್ಪರೆಗ್ ಆತಿಜ್ಜಿ. ಐಕ್ ಎಂಕುಲು ಎಲ್ಲೆ ಸೆಲೆಬ್ರೇಟ್ ಮಲ್ತೊಂದುಲ್ಲ. ಸೊ ವಿಶುಗು ಗೊತ್ತಿಜ್ಜಿ ಏನ್ ದಾಯೆಗ್ ಪೋಪಿನಿ ಪಂತ್. ಆ್ಯಕ್ಚುಲಿ ಎಂಕ್ ಕಾಲ್ ಬತ್ತುಂಡು. ಮುಲಾನಿ ಅಮ್ಮನ ಪ್ಲ್ಯಾನ್ ಇತ್ತುಂಡು. ಆರ್ ದಾದನ ಗಿಫ್ಟ್ ಕಡಬುಡ್ತೇರ್ ಅಲ್ಪರ್ದ್, ಇಸ್ರೇಲ್ಡ್ ಗಿಫ್ಟ್ ಕಡಬುಡ್ತೇರ್. ಅಂಚ ಏನ ಅವೆನ್ ಕಲೆಕ್ಟ್ ಮಲ್ಪರೆ ಪೋವೊಂದುಲ್ಲೆ. ಸೊ ಅಕುಲೆಗ್ ಗೊತ್ತಿಜ್ಜಿ ದಾಯೆಗ್ ಪೋಪಿನಿ ಪಂತ್, ಅಕುಲ್ಲ ಪಂತಿಜ್ಜೆರ್. ಸೊ ಬಲೆ ಪೋಯಿ. ಏನ್ ಗುಟ್ಟುಡು ಮೂಲು ಇಲ್ಲದ ಬರೀಟ್ ಬತ್ತುದು ಪಾತೆರೊಂದುಲ್ಲೆ. ಸೊ ಬಲೆ ಪಿದಾಡ್ಗ, ಲೇಟ್ ಆಂಡ್. ವಿಜು, ಬಾಯ್. ಬೇಗ ಬರ್ಪೆ. ಅಂದು ಏನ್ ಪಂತಿತ್ತೆ ಅತ್ತ ಏನ ಚೂರು. ಹಾ, ಆವು.
ಬೇಗ ಅರ್ಧ ಗಂಟೆ ಬಲ್ಲ.
ಪಾರ್ಸಲ್ ಬರ್ತುಂಡ? ಪಾರ್ಸಲ್ ಇದೆಯಾ?
ಗಾಡಿ ಜಾದು ಒಂಜಿ ಸತಿ ಬಂದಾತಿತ್ನು. ಹಾ, ಬೆತ್ತೆ ಏನು ಕಿಕ್ ಅಂತದ್ನ.
ಸ್ವಲ್ಪ ಬಂದ.
ಹಾ, ಸ್ವಲ್ಪ ಬಂದಾತು. ಹಾ, ಬ್ರೇಕ್ ಸರಿ.
Boy boy.
Boy boy. ಗಾಡಿದ ಚೂರು ಪ್ರಾಬ್ಲಮ್ ಇತ್ತು. ಆಕಳು ಪೇಟೆಗೆ ಹೋಗ್ತಾರೆ. ಸೊ ಆರು ಪೇಟೆಗೆ ಪೇಂಟೆಗೆ ಪೋತೆರ್. ನಮ್ಮ ದಾದ ಬತ್ತುಂಡು ಪಂತ ತೂಕ. ಆ್ಯಕ್ಚುಲಿ ಎಂಕಲ್ನ ನೇಬರ್ ಒಂಜಿ ಜನ ಇಸ್ರೇಲ್ದು ಬತ್ತೆರ್. ಅಂಚ ಎನ್ನ ಮಾಮಿ ಉಲ್ಲೇರತ್ತ, ಅಕುಲು ಅಲ್ತುರ್ದು ಚಾಕ್ಲೇಟ್ ಕಡ ಬುಡ್ತೆರ್ ಅಕು ಎಂಕಲ್ನ ನೇಬರ್ನ ಕೈಟ್. ಸೊ ಏನು ಪೋತು ಅಂಗಡಿಟ್ ಕಲೆಕ್ಟ್ ಅಂತದ್ ನಾವು ಅವೇನು. ಸೊ ಬಲೆ, ದಾದ ಚಾಕ್ಲೇಟ್ ಉಂಡು ಪಂದ್ ತೂಕ. ಆ್ಯಕ್ಚುಲಿ ಚಾಕ್ಲೇಟ್ ಬತ್ತಿನ ಅಕುಲೆಗ್, ಬಟ್ ತಿನ್ಪುನ ಏನೇ ದಾಯಿಗ ಪಂಡ ವಿನಿಶ್ ತಿನ್ಪೆ, ಬೊಕ್ಕ ವಿಶು ಅಕುಲು ಆತ ತಿನ್ಪುಜೆರ್. ಏನು ಏನೇ ಇಲ್ಲ ಡಿಪ್ಪುನಾತ. ಸೊ ಏನೇ ತಿನ್ಪುನ ಜಾಸ್ತಿ. ಹಾಯ್ ಚೀಕು, ಚೆರಿ ಚೆರಿ, ಬೂ ಬೂ ಬೂ. ಓ, ನಿನ್ನ ಕಟ್ಟಿದ್ದ ಕಟ್ಟಿದ್ದ ನಿನ್ನನ್ನು? ಹ? ಓ ಬೂ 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 ಬೌ ಬೌ ಮಾಡುದು. ಬೌ ಬೌ. ಆರ್ಯ, ನಿಂಗೆ ಬೌ ಬೌ ಮಾಡುದವನು. ಬೌ ಬೌ ಮಾಡಿದ್ದು, ಬೌ ಬೌ. ಹಾ, ನೋಡು, ನಿಂಗೇನೆ ಬೌ ಬೌ ಮಾಡಿದ್ದು. ಫಸ್ಟ್ ಟೈಮ್ ಆಯ್ ಬೊಬ್ಬೆ ಪಾಡುದು. ಇತ್ತೆ ಇತ್ತೆ ಮುಟ್ಟ ಬೊಬ್ಬೆ ಪಾಡ್ದ್ರಿ ಆಯೆ. ಇವ ಫಸ್ಟ್ ಟೈಮ್. ಇನಿ ಒಂಜಿ ಎಡ್ಡೆ ಮೊಮೆಂಟ್ ಕ್ಯಾಪ್ಚರ್ ಆಂಡ್. ಅಯ್ಯ, ಫಸ್ಟ್ ಟೈಮ್ ಬೌ ಬೌ ಅಂಪುಣ. ನೀ ಬೌ ಬೌ ಬೊಗಳ್ತೀಯಾ? ಹಾ, ನೀ ಬೌ ಬೌ ಬೊಗಳುದಾ? ಬೌ ಬೌ ನೀನು. ಅಬ್ಬೋ ಅಬ್ಬೋ, ಗುರ್ರು ಮಾಡ್ತಾನೆ ಗುರು. ಹಾ, ಬಿಡ್ತೇನೆ ಬಿಡ್ತೇನೆ ಬಿಡ್ತೇನೆ, ಆಯ್ತು ಬಿಡು. ಹಿಂಗೆ ಬೊಗಳುದು ನೋಡಿ ನೀನು. ನಿಂಗೆಂತ ಬೇಕು? ಹಾ, ಎಂತ ಬೇಕು ನಿಂಗೆ? ಬೌ ಬೌ.
ನಿಂಗೆಂತ ಬೇಕು? ಎಂತ ಬೇಕು ನಿಂಗೆ? ನಾನೆಂತ ತರಲಿಲ್ಲ. ಎಂದಾಲ ಕೊನರ್ತಿಜ್ಜಿ, ಏನ್ ನಿಂಕದಾಲ ಕೊನರ್ತಿಜ್ಜಿ. ಏಯ್, ನೋ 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 ನೋ. ಬರ್ಚಿ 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 ಇಂಚಿ ಬಲ. ಏಯ್, ಬರ್ಚಿ ಮಾರಾಯ. ಪೋಯ್ ಉಲಾಯ್ ಪೋಯಿ, ಎಂಕೊಲ ಉಲಾಯ್ ಪೋಯಿ. ಪಾಪ ಚೇರಿ ಚೀಕುಟ, ನೀನ್ ಜೋರಾಗಿದ್ದಿ. ಇದ್ಯಾರಲ್ಲಿ ಸುಸ್ಸು ಮಾಡಿದ್ದು? ಅದ್ಯಾರಲ್ಲಿ ಸುಸ್ಸು ಮಾಡಿದ್ದು? ಶೀ, ಗಬ್ಬು ಗಬ್ಬು, ನೀನು ಗಬ್ಬು. ಸೊ ಬಲೆ, ಒಂಜಿ ಪಾರ್ಸಲ್ದ ಕಟ್ಟ ಗೆಪ್ಪುಗ. ನಿಂಗೆ ಬೇಡ, ನಿಂಗೆ ಕೊಡಲ್ಲ, ನಿಂಗೆ ಕೊಡಲ್ಲ. ಹಾಂ, ಯವ್ವ, ಎರಡು ಮಲ್ಲ ಮಲ್ಲ ಬಾಕ್ಸ್ ರಡ್ಡ್. ಮೈ ಗಾಡ್, ತೂಲೆ, ಬಂಟಿ ಚಾಕ್ಲೇಟ್ ಮಲ್ಲ ಮಲ್ಲ ಬಾಕ್ಸ್ ಬತ್ತುಂಡು, ಚಾಕ್ಲೇಟ್ the box ಬತ್ತುಂಡು. ಓ, ಎನ್ನ ಫೇವ್ರೆಟ್ ಗ್ಯಾಲಕ್ಸಿ. ಏ, thank you. Actually ಅಕುಲೆಗ್ ಅಕುಲೆಗ್ ಪಂತು ಎರಡು ಡಬ್ಬಿ ಕೊಣರ್ತೇರು, I mean ಕಡ ಬಿಡ್ತೇರು. ಎಕ್ಸೈಟ್ಮೆಂಟ್ ಬೊಕ್ಕ ತಿನ್ಪುನ ಜಾಸ್ತಿ ಅವು ಪೂರ ಏನೇ ಎಕ್ಸೈಟ್ಮೆಂಟ್ಲ ಎಂಕೆ ಇತ್ತಂಡು, ದಾದ ಕೊಣರ್ ತಿಪ್ಪುವೆರ್ ಪಂತ್. ಸೊ ತೂಲೆ, ಎಂಕಲ್ನ ಗ್ಯಾಲಕ್ಸಿ ಬೊಕ್ಕ ಬಂಟಿ ಚಾಕ್ಲೇಟ್. ಎಂಕ್ ಇತ್ತೆ ಪಶ್ಚಾತ್ತಾಪ ಉಂತುಂಡು, ಏನ್ ಜಾಯಿಗ್ ಏನ್ ದಾಯಿಗ್ ಸೆಪ್ಟೆಂಬರ್ದು ಪುಟ್ಟುತ್ತುರಿ. ಸೆಪ್ಟೆಂಬರ್ ಪುಟ್ಟುಂಡ ಎರಡತ್ತು ಮೂಜಿ ಬಾಕ್ಸ್ ಬತ್ತಿಪ್ಪುಂಡು. ಆಂಡ ಎರಡೇ ಬಾಕ್ಸ್ ಅಕುಲು ಇರುವೆರೆಗ್ಲ ಕಡ ಬಿಡ್ತೇರು. ಮಲ್ಲೆದ್ದಿ ಕಡ ಬಿಡ್ತನ ಏರೆಗ್ ಪಂತ ಅವು ಮ್ಯಾಟರ್ ಅತ್ತು, ತಿನ್ಪುನ ಏರು ಅವು ಮ್ಯಾಟರ್. ತೂಲೆ, ಚಾಕ್ಲೇಟಿ ಚಾಕ್ಲೇಟ್ ಚಾಕ್ಲೇಟಿ ಚಾಕ್ಲೇಟ್ ಚಾಕ್ಲೇಟ್ ಕಡ ಬಿಡ್ದಿನೈಕ್ ಅಮ್ಮಗ್ ಮಸ್ತ್ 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 thank you. ಅಕ್ಕುಲ್ actually thank you ಪನೋಡು, advance ಆತಿಗೆ ಏನೇ thank you ಪನೋಂತುಲ್ಲೆ. ಸೊ ಅಂಚನೆ ಒಂದು ಬಲೂನ್ಸ್ ಏನು ಪೇಂಟಿಗೆ ಪೋತಿತ್ತೆ ಅತ್ತ. ಸೊ ಅಂಚ ಬಲೂನ್ಸ್ ಎಲ್ಲ ಗೆತೊಂಬೈದೆ ಚೂರು ಡೆಕೋರೇಷನ್ ಮಲ್ಪರೆಗ್.
ಹಲೋ, ಏನ್ ಕಲೆಕ್ಟ್ ಅಂತದೆ ಅವೇ? ಚಾಕ್ಲೇಟ್ ಬತ್ತುಂಡು, ಚಾಕ್ಲೇಟ್ ಬತ್ತುಂಡು, ಕಲೆಕ್ಟ್ ಅಂತದೆ. ಹಾ, thank you, thank you. ಇದ್ದಿ ಇದ್ದಿ, ನನ್ನೆಲ್ಲ ಪಂತಿಜ್ಜಿ ಪಂತಿಜ್ಜಿ ಏನ ಏ ಜಾದು ಎಂಕ್ ಅಂದ್ ಎಲ್ಲೆನೆ ಎಲ್ಲೆನೆ ರಿವೀಲ್ ಅಂಪುಣ. ಅಂದ್ ಎಲ್ಲೆನೆ ಕೊಳ್ಕ ಅತ್ತ ಅವು ಮೋಸ ಆತ. ಎರಡೇ ಬಾಕ್ಸ್ ಕೊಣ, ಎರಡೇ ಬಾಕ್ಸಾ ಎಂಕಿಜ್ಜ ಅಂಚಂಡ. ಎಂಕೊಂಜಿ ಬಾಕ್ಸ್ ಕಡಬುಡ್ಲೆ. ಅಕಲ್ಲ ಬಾಕ್ಸ್ ಬೊಡ್ಚಿ. ನವೆಂಬರ್ ನವೆಂಬರ್ ನನಗೆ ಸತಿ ಕಡಬುಡ್ಲೆ. ಇಂಡಿಯಾದ ಕಡಬುಡ್ಲೆ, ಚಕ್ಕುಲಿ ಕೋಡಿ ಬಾಳೆ ಉಪ್ಪು ಕಡಬುಡ್ಕ. ಸರಿ.
Later.
ಸೊ ಏಪಲ ಎಂಕುಲು ಬರ್ಪಿನ ಶಾಪ್ಗೆ ಬೈದೆ, ರಿಬ್ಬನ್ಸ್ ಆ್ಯಂಡ್ ಬಲೂನ್ಸ್. ಸೊ ಕೋ ಫ್ಲೇವರ್ ಉಂಡು. ಹಾಂ, ಹಾಫ್ ಕೆಜಿ ಇದೆ.
ಚಾಕ್ಲೇಟ್ ಬೋರ್ಡ?
ಚಾಕ್ಲೇಟ್ ಬಿಟ್ಟು.
Chocolate jelly blast, vanilla, blueberry coffee.
ಒಂದು ಫ್ಲೇವರ್?
Blueberry blueberry coffee.
Coffee ಏಟ್ ಹಾಕೊಂಡು?
ಅವು 480.
480. ಒಂದು?
ಅವು 490.
490. ಚಾಕ್ಲೇಟಾ?
ಹಾಂ, ಚಾಕ್ಲೇಟ್.
ಅದೇ ಕೊಡಿ. ಹಾಂ.
ವಿಶಸ್?
ಹ್ಯಾಪಿ ಬರ್ಡೇ ವಿಶು ವಿನ್ನು, ಎರಡು ಪುದರ್.
VISHU VIN double N.
ಹಾಂ, VINNU, Vinnu. Vishu VISHU.
ಹಾಂ.
ಸೊ ಏನು ಇಲ್ಲಗ ಮುಟ್ಟದೆ ಇತ್ತೆ ಕೊನಾರ್ತಿನ ಕೇಕ್ ಉಂಡತ್ತೆ. ಅವು ಇಲ್ಲದುಲೈ ಇಲ್ಲದ ಉಲೈ ಪತೊಂದು ಪೋಪುಜ್ಜಿ ಏನು. ದಾಯೆಗ್ ಪಂಡ ವಿನೀಶ್ ಉಲ್ಲೆ, ವಿಶು ಇಜ್ಜೆರ್. ವಿಶು ಒಂಜಿ ತಂಬಿಲಗು ತಂಬಿಲ ಉಂಡು ಇಲ್ಲದಲ್ಪ, ಅಂಚ ತಂಬಿಲಗ್ ಪೋತೆರ್. ವಿನೀಶ್ ಉಲ್ಲೆ. ಸೊ ಅಂಚ ಏನು ಕೇಕ್ನ್ ಸ್ಕೂಟಿದ ಡಿಕ್ಕಿಡ್ದೆ ಇಜಿತ್ತು ಉಲಾಯಿ ಪೋಪೆ.
ಸೊ ಬೊಕ್ಕ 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 ಒಂದು ಪ್ಲ್ಯಾನ್ ಏಪ ಗೊತ್ತುಂಟೆ, midnight 12 o'clock ಉಂಡತ್ತೆ ಸರ್ಪ್ರೈಸ್ ಕೊಲ್ಕ ಪಂದ್ ಏನು ಪ್ಲ್ಯಾನ್ ಮಲ್ತದೆ. ತೂಕ ಪ್ಲ್ಯಾನ್ ಸಕ್ಸಸ್ಫುಲ್ ಆಪುಂಡ, ಬಟ್ ಏರೆಗಾಂಡ್ಲ ಗೊತ್ತಾಪುಂಡ ತೂಕ. ಹಾಯ್ ಫ್ರೆಂಡ್ಸ್, ಇತ್ತೆ ಇಂಕ್ ಒಂಜಿ ಮಸ್ತ್ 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 ಎಡ್ಡೆ ಆಪರ್ಚುನಿಟಿ ತಿಕ್ಕುಂಡು. ದಾಯೆಗ್ ಪಂಡ ವಿನೀಶ್ ಇತ್ತೆ ಏನು ಪೇಂಟೆಡ್ ಬನ್ನಗ ಇತ್ತೆ ವಿನೀಶ್ಲ ಇಜ್ಜಿ. ವಿನೀಶ್ನ ಅಣ್ಣ ಬತ್ತತ್ ಆಯೆನು ಲೆತ್ತೊಂದು ಪೋ ಒಲೆತೊಂದು ಪೋತೆರ್. ಸೊ ಇಲ್ಲಡಿ ಏನು ಮಾತ್ರ ಏನು ಪೇಂಟೆಡ್ ಬನ್ನಗ ಏನು ಬಲೂನ್ಸ್ ಪೂರ ಕೊನರ್ತಿತ್ತೆ. ಸೊ ಅವೇನು ಇತ್ತೆ ಊದುತ್ತು ರೆಡಿ ಮಲ್ಪುಗ. ಇತ್ತೆ ಇಂಕೊಂಜಿ ಎಡ್ಡೆ ಆಪರ್ಚುನಿಟಿ, ದಾಯೆಗ್ ಪಂಡ ಏರ್ಲ ಇಜ್ಜೆರ್ ಇಲ್ಲಡ್. ದಾದ ದಾದ ಪ್ರಿಪ್ರೇಷನ್ ಪೂರ ಉಂಡು, ಅವು ಪೂರ ಇತ್ತನೆ ಮಲ್ಪೊಡು. ದಾಯೆಗ್ ಪಂಡ ನನ್ನ ಒಂಜಿ ಹಾಫ್ ಆನ್ ಅವರ್ಡ್ ಅಕುಲು ಪೂರ ಬರ್ಪೆರ್. ಸೊ ಇತ್ತೆ ಬೇಗ ಬೇಗ ರಪ್ಪ ಎಂಕುಲು ತಯಾರಿ ಮಲ್ಪುಗ. ಬೇಕಾ ಬೇಕಾ ನಿಂಗೆ? ಹ? ಹ? ಏನು ಗುರ್ರು? ಏನು ಏನು ಬೌ ಬೌ? ಈಗ ಈಗ ನಿಂಗೆ the ನಿಂಗೆ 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 ಅಲ್ಲೇ ಸುಸ್ಸು ಮಾಡಿದ. ಏನು ಭಯ ಆಯ್ತಾ ನಿಂಗೆ? ಹಾಂ, ಪೋಡಿಗೆ ಅನ್ನ ಇಂಕ್ ನಿಂಗೆ ಪೋಡಿಗೆ ಅನ್ನ? ಹಾಂ, ಪೋಡಿಗೆ ಅನ್ನ ನಿಂಕ? ಒಂಜಿ ಬಲೂನ್.
ಫ್ರೆಂಡ್ಸ್, ಗಂಟೆ ಇತ್ತೆ 12 ಗಂಟೆ ಅವರೆಗೆ 4 ನಿಮಿಷ ಉಂಡು ಆತೆ. ದಾಲ ಕೆಲಸ ಆತಿಜ್ಜಿ, ರಪ ರಪ ಮಲ್ಪೊಡೆ. 12 ಗಂಟೆ ದುಂಬೆ ಮಲ್ಪೊಡೆ ಇತ್ತೆ. ಸೊ ಸೊ ಬೊಕ್ಕ ತಿಕ್ಕುವ. ಸೊ ಬೊಕ್ಕ ತಿಕ್ಕುಗ, ಬಾಯ್ ಬಾಯ್. ಪೂರ ಸೆಟ್ ಆಂಡ್. ಇತ್ತೆ ಅಕುಲ್ನ ಲೆಪ್ಪುಗ. ಸೊ ತೂಲೆ, ಇಂಚ ಉಂಡು ಅರೇಂಜ್ಮೆಂಟ್ಸ್. ವಿಜ್ ಲಕ್ಕಲೆ, ವಿಶು ಲಕ್ಕಲೆ, ವಿನ್ನು ವಿನ್ನು ವಿನೀಶ್ ವಿನೀಶ್ ಲಕ್ ಲಕ್ ವಿನ್ನ ವಿನ್ನ ಲಕ್ ಆತ್ ಲಕ್. ಒಂಜಿ ಸರ್ಪ್ರೈಸ್ ಉಂಟು, ಬಲ ವಿನ್ನ. ವೀಡಿಯೋ ಅಂತುಂಡು, ಬಲ. ವಿಜು ವಿಶು ಲಕ್ಕಲೆ ಲಕ್ಕಲೆ, ಬಲೆ ಬಲೆ ಪೋಯಿ ಬಲೆ ಪನ್ಪೆ ಬಲೆ. ಚೂರು ಸೀರಿಯಸ್ ಮ್ಯಾಟ್ರ್, ಬಲೆ ಬಲೆ. ವಿಜ್ಜು ವಿನ್ನು ವಿನ ವಿನ ಲಕ್ಕ ವಿನ ಬಾ. ನೀ ಒಂದು ಡ್ರೆಸ್ ಪಾಡ್ದು ಬಲೆ. ವಿನ್ನ ವಿನೀಶ್, ಈಗ ಡ್ರೆಸ್ ಮೇಲೆ ಮೇಲಿರ್ತೇನೆ ನಾನು, ಬನ್ನಿ. ಅಕ್ಕಳು ಗಟ್ಟಿ ನಿದ್ರೆ. 5 ನಿಮಿಷ ಆತೆ. ವಿಶು ಲಕ್ಕಿದೆ, ವಿನು ಲಕ್ಕರೆ ಕೇಳಂತಿದ್ದಿ. ದಾಲ ಇಜ್ಜಿ.
ಎಲ್ಲ ಕಾರಣೆ ಮಾಡ್ತಾರೆ ದಾದಾಪು ಕರೆ ಪೋಪುಂಡ ಟೈಮ್ ಟೈಮ್ ನೀರು ಪೋಪುಂಡ ಎಲ್ಲ ಕಾರಣ.
ಅಂದ್.
ಬಾಲ ಈಗ ಬಾಲ.
ಒಟ್ಟಿಗೆ ಪೋಯಿ.
ಇನ್ನು ಓಪನ್ ಉಂಟು ಡಬ್ಬ ಎಲ್ಲ.
Happy birthday to you, happy birthday to you. Happy birthday to ಏ ಕ್ಯಾಂಡಲ್ ಹೊತ್ತಿಸ್ಲೇ ಇಲ್ಲ. ಹಾಂ, ಇದು ಆ್ಯಕ್ಚುಲಿ ಒಂಜಿ ಜನತ ಬರ್ಡೇ ಅತ್ತು, ಎರಡು ಜನತ ಬರ್ಡೇ. ಆ್ಯಕ್ಚುಲಿ ಸೆಪ್ಟೆಂಬರ್ 15ಗೆ ವಿನ್ನುನ ಬರ್ಡೇ ಇತ್ತುಂಡು. ಅಪಗ ಎಂಕ್ಲೆಗ್ ಸೆಲೆಬ್ರೇಟ್ ಮಲ್ಪರೆಗ ಆತಿಜ್ಜಿ. ದಾಯೆಗ್ ಪಂಡ ವಿನ್ನುಗ್ ಹುಷಾರಿತ್ತಿಜ್ಜಿ, ಬೊಕ್ಕ ಎಕ್ಸಾಮ್ಲ ಇತ್ತುಂಡು. ಅಂಚ ಬರ್ಡೇದ ಸುದ್ದಿಗೆ ಪೋತಿಜ್ಜಿ ಎಂಕುಲು. ಸೊ ಇನಿ 23rd ವಿಶುನ birthday. So mid night 12 ಓ ಕ್ಲಾಕಿಗೆ ಸೆಲೆಬ್ರೇಟ್ ಮಲ್ತೊಂದುಲ್ಲ.
ಅಂಡ
ಇತ್ತೆ 12 ಓ ಕ್ಲಾಕ್ ಕಲೀಂದು. ಬೇಗ ಬೇಗ ಕಟ್ಟಂಪುಲೆ.
ವಿನ್ನು ಕಟಂಪಿ. ಊದು ಉಪ್ಪುನ ಬೋರ್ಡ್ ಅವಜೆ ಗೆತ್ನ. ಈ ಅವೇನು ರಾಕೆಟಾ?
ಹಾಂ, ಅವು ರಾಕೆಟ್.
ಡಬ್ಬ ಬುಡವು ನಾನು.
ಬೇಗ ಕಟ್ ಮಲ್ಪುಲೆ.
ಈ ಮೂಲು ತೋಪ ಅವ್ಜ ತೋಪ ಹೊಡತ್ತ.
ಹಾಂ.
ಇಡಕೊರ ಅವು ಯಾನ್ ಬತ್ತ.
ಹ್ಞೂ, ನೀರು ಪತ್ಲೆ.
ಕಟಂಪಿನ. ಕಟ್ ಮಲ್ಪಿಯ.
Happy birthday to you, happy birthday to you, happy birthday to you, dear Vinnu and Vishu. Happy birthday to you. May the good God bless you. <laughs> May the ಓ ಅವಳೇನ ಡೆಕೋರೇಷನ್ ಪೂರ ಪೋಂತುಂಡು. ಟಪ್.
ಆಂಡ ಇತ್ತನ.
ಇದ್ದಿ ಅವು ಜಾದು ಟುಸ್ಸು ಪಟಾಕಿ ಆತ್ನ ಶೇ. ಫ್ಲಾಪ ಮಾರ್ರೆ ಅವು.
ಏತ್ ಕಾಸು ಕೊರಿಯ ನೆಕ್?
Welcome.
ಚಿನ್ನ ಪೀಸ್ ಪಾಡೋದು.
ಹೆಂಗ್ ಏ ಎನ್ನ ಬತ್ತ ಎಂಕ್ ನಿಕ್ಕಿ ಅಣ್ಣ ಆತದ್ ಬಾಯ್ ಎಂಕೆಲ್ಲ ಬಾಯಿ ದೀಪು ಜರ ಮಾರಿ ಸರಿ ಅಂತ ಬಡಾಪುನಿ.
ದಾದ ಉಂಟುದ.
Happy birthday.
ಪೂರ ಬತ್ತು. ಇಂದೇನ ತಿನ್ರೇಗ?
ಹ್ಮ್. ಹ್ಮ್.
ಪಾಪ್ ಈ ನಾನು ಜೆಪ್ಪು ಪೋ ಕೇಕ್ ನಾನು ink.
Happy birthday, both of you.
Winnu ನಾನು ಕಟ್ ಮಲ್ತೆ ಅವ ಸೂಪು ಸೂಪು.
ಏ ಪಾಪ ಮಾರೆ ವಿನ್ನು.
ವಿನ್ನನ್ ಕಟ್ ಮಲ್ತೆ.
ವಿಶ್ವನ್ ಏನ್ ಕಟ್ ಮಲ್ಪೆ?
ಇಂಜಿಜಿ ವಿನ್ನು ಇಂಚ ಕಟ್ ಮಲ್ತದ ಮಗನ.
ಅವಳು ತುಲೆ.
ಅತ್ತಿ ಒಂದೊಂದು ವೇಸ್ಟ್ ಪೀಸ್ ಒಂದೊಂದು ಅಡಕರಿಗೊಂಡ ಚಪ್ಪಲ್ ದುಡ್ಡು.
ಬಚಾವ್ ಕೇಕ್ ಕೇಕ್ ಕಟ್ ಮಲ್ಪನ ಮುಟ್ಟ ಬತ್ನ ಡೆಕೋರೇಷನ್. ಏ ಏನ ಏರ್ಲ ಏನ ಡೆಕೋರೇಷನ್ ತೂಪಡೆ ಅವು ಒಟ್ರಾಸಿ ಹತ್ತುಂಡು ಮಿಡ್ ನೈಟ್ ಅವಳ ಟೈಮ್ ಆತ್ನು.
Thank you.
Time ಆನಗ ಆನಗ ಫುಲ್ ಕೈ ಕಾಲು ಗಡಿ.
ಇನ್ನು thank you ಬಂದನಾ? Thank you ಬಂದನಾ?
Thank you, thank you so much.
Thank you.
Welcome.
Wonderful planning, wonderful execution.
Thank you, thank you. ಇಂಕ ಶೈ ಆಪುಂಡು. ಕೇಕ್ ತಿನ್ಪುನಟ್ಟು ಆಕ್ಚುಲಿ ವಿಷಯ ಮದತೆ ಪೋಣ.
ಪಿಜ್ಜಾ.
ಇರುವರೆಗ್ಲ ಇರುವೆರೆಗ್ಲ ಎನ್ನ ಲೆಕ್ಕಡು ಒಂದೊಂಜಿ ಗಿಫ್ಟ್ ನಿಂಕ್ಲೆಗ್. ಇರುವೆರೆಗ್ಲ ಇರುವೆರೆಗ್ ಇರುವೆರೆಗ್ ಎನ್ನ ಲೆಕ್ಕಡು ಒಂಜೊಂಜಿ ಗಿಫ್ಟ್.
ಚಾಕ್ಲೇಟಾ?
ಅಂದ್. ಅಂದ್.
ಪೂಕಿ ನಿನ್ನ ಗಿಫ್ಟ್ ಆಗ್ತುಂದು ಸತ್ಯ.
ತೂಲೆ, ಓಪನ್ ಅಂತದ್ದು ತೂಲೆ, ತುಚ್ಪಾಲೆ.
ಓ ಗ್ಯಾಲಕ್ಸಿ, ವಾ. ಕುರಂಜಿ ಬಂಟಿಯ ಅಂದು ಬಂಟಿ ಒಂದು ಎನ್ನ ಫೇವ್ರೆಟ್ ಹೆಂಗ್ ಗೊತ್ತುಂಟು. ಬಂಟಿ ಎಂಕ ಫೇವ್ರೆಟ್ ಪಂದೆ ಒಂದು ಕಡಬು. ಬಂಟಿ ಎನ್ನ ಫೇವ್ರೇಟ್ ಪಂದು ಒಂದು ಅಮ್ಮ ಕಡೆ ಬಿಡ್ತೀನಿ. ಹೆಂಗ್ ಗೊತ್ತುಂಟು ಸತ್ಯವ ನಂದತ್ತ.
ಅಂದ್. ಎಂಚ ಇತ್ತುಂಡು surprise?
Thank you, my dear mother. ಈ ಬಂಡನ thank you ಬಂಡನ.
ಅಮ್ಮ ನೆಟ್ಟೆ ಕೊಂಜಲ ಸಿಕ್ಕುಲು ಇರುವೆರ್ಲ ಬಕಾಸುರ ತಕ್ಕುಲು. ಪೋಪ್ ಒಂದು ಚಾಕ್ಲೇಟ್.
ಒಂದು ಅಮ್ಮ ಕಡ ಬಿಡ್ತೀನಿ ಹೆಂಗ್ ಗೊತ್ತುಂಡ ಅದ? ಇಂದು ಎಂಚ ಈ ಎಂಚ ಕಲೆಕ್ಟ್ ಮಲ್ತ ಓಲ್ ಕಲ ಏರ್ ಏರ್ ಕಡ ಬಿಡಿ ಎಂಚ?
ಆಕ್ಚುಲಿ ಎಂಕಲ್ನ ನೇಬರ್ ಎಂಕ ಅಕಲ್ನ ಮದತ್ ಪೋನು ಪದ್ ಪುದಾರ್ ಅಕುಲು ಬರ್ತೇರು ಇಸ್ರೇಲ್ದ್.
ಆರ್ಡರ್
ಕಡ ಬುಡ್ನ.
ಭಯಂಕರ.
ಎಂಕ ಕಾಲ್ ಅಂತದ ಪಂಡೆರ ಇಂಚ ಇಂಚ ಬರ್ಪುಂಡು.
ನಿಕಲ್ನ ಪೂರ setting ಅತ?
ಆ ಬೊಕ್ಕ.
ಅಂಡ ಮುಗಿಂಡ?
ಆ.
ಮುಗಿಂಡ?
ಮುಗಿಂಡ್.
ಅತ್ತು ಮಾರ, ಈ ಮಿಡ್ ನೈಟ್ ಇತ್ತ ಖಾಲಿ ಒಂಜಿ ಕೇಕ್ ತುನ್ನೋಳು, ನಿನ್ನದಲ್ಲ ಗಿಫ್ಟ್ ಇಜ್ಜ?
ಎನ್ನ ಗಿಫ್ಟ್ ಬೊಕ್ಕ ಕೇಕ್ ಪೂರದ ದಾದ ಒಂದು ಡೆಕೋರೇಷನ್.
ಕೇಕ್ ಏನಿದೆ ದುಡ್ಡಿಗೆ ತೊಟ್ಟ.
ಎನ್ನ ದುಡ್ಡು?
ನಾನ್ ಕೊಡ್ತಿಜ್ಜಿ ಕಾಸು. ಆಯ್ತು ಮಾರಿ, ಯಾವಲಿ ಮಾರಿ ರಜ್ಜಂತ ಬರ್ಡೇ ಖಾಲಿ 300 ಮುಗಿತು ಆತ.
ಏ ಮುನ್ನೂರ್ದ.
ಕಂಜೂಸ್ ಅಕ್ಕ ಮಾರ.
ಏ ಒಂಜಿ ಕೇಕ್ ಮುನ್ನೂದು ಏಪ ಓ ವಾ ಕಾಲಡ್ ಇಪ್ಪುಣ.
ನಿಕುಲ್ ಮಾತ ದಾದ ಗೊತ್ತುಂಡೆ, ನಿಕುಲ್ ಮಾತ ಯಾನ್ ಅಡ್ರೆಸ್ ಕೊರ್ಪೆ, ಆ ಅಡ್ರೆಸ್ ಪೂರ ಕುಲ ಗಿಫ್ಟ್ ಕಡ ಬುಡಿಯಾಡ. ಬಡ್ಡೆದ ಕೇಕ್ ಈಗ ನಿಕಲ್ನ ಲೆಕ್ಕೊಡಿ ಯಾನ್ ತಿನ್ಪೆ ಅದ. ನಿಕುಲು ಎಂಕಲೆ ಗಿಫ್ಟ್ ಕಡಬುಡೋಡು ದಾದ ಗೊತ್ತುಂಡ? ಗಿಫ್ಟ್ ನಿಕುಲು ದಾದನ್ನ ಗೆತ್ತೊಂದು ಪತ್ತೊಂದು ಅವೇನ್ ಕಡಬುಡ್ಪಿನತ್. ನಿಕುಲು ಎಂಕಲೆ ಖುಷಿ ಆಪಿನ್ ದಾದ ಪಂಡ, ನಿಕುಲು ವಿಡಿಯೋ ತೋದು ಸಬ್ಸ್ಕ್ರೈಬ್ ಒತ್ತುಂಡಾನೆ ಎಂಕಲೆ ಖುಷಿ ಆಪಿನ್. ಆ ಎಂಚ ಎಂಚ?
ಒತ್ತಡತ್ತ.
ಒತ್ತೊಡತ್ತ ಪನ ಈ ಒತ್ತರೆಗ್.
ಆ ನಿಕ್ಕುಲ್ ಮಲ್ಲೆ ಮಸ್ತ್.
ಐಕೆ ನಿಕುಲ್ ಗಿಫ್ಟ್ ಪೂರ ಕಡ ಬಿಡ್ಚಿ. ನೀ ಅನ್ನ ಮೆಗ್ಗಿಯನ ಬಡ್ಡೆದ ಲೆಕ್ಕೊಡ್ ನಿಕುಲ್ ಸಬ್ಸ್ಕ್ರೈಬ್ ಒತ್ಲೆ ಆತಿಯಾವು ಅತ ವೈಶು?
ನಂದು.
ಬಟ್ ನಿಕುಲು ಎಂಕಲ್ನ ಬಡ್ಡೆಗೆ ಸಬ್ಸ್ಕ್ರೈಬ್ ಒತ್ಲೆ, ವೈಶುನ ಬಡ್ಡೆಗೆ ನಿಕುಲು ಬೆಲ್ ಒತ್ತಲೆ.
ಇತ್ತೆ ಆವು ಒಂದು ವಿಡಿಯೋನ ಎಂಡ್ ಮಲ್ತೊಂದಿಜ್ಜಿ.
ಯಾನ್ ಯಾನ್ ಏನ್ ಎಣ್ಣೆ ಗೊತ್ತುಂಡ? ಯಾರು ಅಲ್ಲ ಎಣ್ಣೆ ಅವು ಕೋಡೆ ಒಂಜಿ ಪಾರ್ಸಲ್ ಬೈದ್ರದು ಫ್ಲಿಪ್ಕಾರ್ಟ್ the ರಡ್ಡ್ ಬರ್ಮುಡ ಎಂಕೊಂಜಿ ಒಂಜಿ ಬರ್ಮುಡ ಈ ಬುಕ್ ಮಲ್ತೆ ಬಂಡತ.
ಅಂದ್.
ಯಾನು ಅಲ್ಲ ಎಣ್ಣೆ ಅವು ಬರ್ಪುಣದ ಅವೇ ಎಂಕಲೆ ಗಿಫ್ಟ್ ಅದ ಅಂತ ಮತ್ತೆ ಇತ್ತೆ ಅವಲ ಗಿಫ್ಟ್ ಅತ್ತ.
ಅವಲ ಎಬೆ ಬರ್ಮುಡ ಏರಂಡ್ಲ ಬರ್ಡೇಗೆ ಬರ್ಮುಡ ಕೊಳ್ಪರ.
ಮುರಾನಿ ಮೇರ್ ರಡ್ಡ್ ಬರ್ಮುಡ ಬುಕ್ ಮಲ್ದಿರ, ಒಂಜಿ ಎಂಕ್ ಒಂಜಿ ಉಂಬ್ಯಾಗ ಬಂದ್ ಅವು ಕೋಡೆ ಬೈದನ್. ಯಾನ್ ಒಲ್ಲೆ ಎಣ್ಣೆ ಎಲ್ಲೆ ಬಡ್ಡೆ ಆತ ಐಕ್ ಒಲ್ಲೆ ಬರ್ಮುಡ ಗಿಫ್ಟ್ ಮಲ್ದಿರ ಅವಿತ ಗಿಫ್ಟ್ ಅತ್ತ ಅಪ್ಪಗ.
ಎಬೆ ಅವು ಪೂರ ಗಿಫ್ಟ್ ಅತ್ತು. ಅವು ಏನ್ ಇಂಚನೆ ಬುಕ್ ಮಲ್ತ. ಅವು ನಮ್ಮ ವಿಡಿಯೋ ಪೂರ ಎಂಚ ಇತ್ತಂಡೆ ಇನಿತ ಪಂತೆ ಏನು ಪೋತ್ ಅವು ಕಲೆಕ್ಟ್ ಪೂರ ಅಂತತ್ ಕೇಕ್ ಪೂರ ಪತ್ತೊಂದ್ ಬೈದ್ ಬತ್ತದ ಪೂರ ಇಂಚ ಸೆಲೆಬ್ರೇಟ್ ಅಂತದ. ಸೊ ಇನಿತ ವಿಡಿಯೋ ಎಂಚ ಇತ್ತಂಡೆ ಪಂತ ಲೈಕ್, ಶೇರ್ ಬೊಕ್ಕ ಕಮೆಂಟ್ ಬೊಕ್ಕ ಸಬ್ಸ್ಕ್ರೈಬ್ ಒತ್ತರೆಗ್ ಮದ ಪೊರ್ಚಿ.
ಒತ್ತೊಡೆ ಅದ.
ಒತ್ತಡೆ.
ಅಂದ್.
ಅಂದ್ ನನ್ನ ನೆಕ್ಸ್ಟ್ ವಿಡಿಯೋ ತಿಕ್ಕಗ. Bye bye.
Ram Ram.